ನಮ್ಮ ರಾಮನಗರ ತಾಲೂಕಿನ ದಾಸೇಗೋಡು ಇವತ್ತು ಮಳ ದಿನಗಳಿಂದ ಸಾಕಷ್ಟು ಹಣಗಳನ್ನ ಹೂಡಿಕೆಯನ್ನು ಮಾಡಿ ಆಂಜನೇಯನ ಒಂದು ಆರ್ಚ್ಗೆ ಈ ಭಾಗದ ನಮ್ಮ ಎಲ್ಲ ಗ್ರಾಮದ ಗ್ರಾಮಸ್ಥರು ಸಾಕಷ್ಟು ಶ್ರಮವನ್ನು ಪಟ್ಟು ಇವತ್ತು ಆರ್ಚ್ನ ಉದ್ಘಾಟನೆಯ ಒಂದು ಕಾರ್ಯಕ್ರಮದಲ್ಲಿ ಸುಮ್ಮನಿಯ ಕುಮಾರಣ್ಣವ್ರಿಗೂ ಕರೆದಿದ್ರು ನನಗೂ ಕರೆದಿದ್ರು ಇಬ್ಬರು ಬಂದಿದ್ದೇವೆ ಅದು ಬಿಟ್ಟರೆ ಬೇರೆ ಇನ್ನೇನು ವಿಶೇಷತೆ ಏನಿಲ್ಲ ಇಲ್ಲಿಂದ ಕೆ ಆರ್ ನಗರದಲ್ಲಿ ಒಂದು ಜನಗಳಿಗೆ ಸನ್ಮಾನ್ಯ ಕುಮಾರಣ್ಣವರು ಸಂಸದರಾಗಿ ಆಯ್ಕೆಯಾದ ನಂತರ ಬಹಳ ದಿನಗಳಿಂದ ಸನ್ಮಾನ್ಯ ಸಾರಾ ಮಹೇಶ್ ಅಣ್ಣವರು ಜನಕ್ಕೆ ಒಂದು ಅಭಿನಂದನ ಸಲ್ಲಿಸಬೇಕು ಅಂತಕ್ಕಂಥದ್ದು ಜೊತೆಯಲ್ಲಿ ಮಾರಣನೂ ಕೂಡ ಒಂದು ಅಭಿನಂದನಾ ಕಾರ್ಯಕ್ರಮ ಏರ್ಪಾಡು ಮಾಡಬೇಕು ಅಂತಕ್ಕಂಥದ್ದಿತ್ತು ಹಾಗಾಗಿ ಜಿಲ್ಲೆಯಲ್ಲಿ ಮೈಕ್ರೋಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ ಮಹಿಳೆ ಕಿಡ್ಡಿ ಮಾರಿ ಮೈಕ್ರೋ ಫೈನಾನ್ಸ್ ಸಾಲ ಇದೆ ಈ ಪರಿಸ್ಥಿತಿ ಇದೆ ಜಿಲ್ಲೆಯಲ್ಲಿ ಇವತ್ತು ತಾವೇ ನೋಡ್ತಾ ಇದ್ದೀರಾ ಜಿಲ್ಲೆ ಅಷ್ಟೇ ಅಲ್ಲ ಇಡೀ ರಾಜ್ಯದ ಪರಿಸ್ಥಿತಿಗಳು ಏನಾಗಿದೆ ಆರ್ಥಿಕ ಸ್ಥಿತಿಗತಿಗಳು ಇವತ್ತು ಜನಸಾಮಾನ್ಯರದು ಅದರಲ್ಲೂ ಇವತ್ತು ಬಿ ಪಿ ಎಲ್ ಕಾರ್ಡ್ ಓಲ್ಡರ್ಸ್ ಏನಿದ್ದಾರೆ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಏನು ಸಾಕಷ್ಟು ಸಮುದಾಯಗಳು ಮುಂದೂಡಲಿದೆ ಅವರ ಪರಿಸ್ಥಿತಿಗಳು ಇವತ್ತು ಏನಾಗಿದೆ ಜೊತೆಯಲ್ಲಿ ಆರೋಗ್ಯದ ಏರುಪೇರುಗಳಾದಂಥ ಸಂದರ್ಭದಲ್ಲಿ ಜನಗಳು ಎದುರಿಸ್ತಾ ಇರ್ತಕ್ಕಂಥ ಇವೆಲ್ಲವನ್ನ ನೋಡಿದಾಗ ಸಾಕಷ್ಟು ಸವಾಲುಗಳು ಇವತ್ತು ಸರ್ಕಾರದ ಮುಂದೆ ಇದ್ರೂ ಕೂಡ ಸರ್ಕಾರ ಯಾವುದೇ ರೀತಿ ಜನಸಾಮಾನ್ಯರಿಗೆ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥದ್ದು ಬಹಳ ಸರಿಗ ಇಕ್ಪಾಲ್ ಹುಸೇನ್ ಅವರು ಒಂದು ಇಡೀ ಗ್ರಾಮವನ್ನೇ ಖರೀದಿ ಮಾಡಿದ್ರಂತ ಅಂತ ಆ ಗ್ರಾಮಸ್ಥರು ಲೋಕಾಯುಕ್ತಿ ದೂರು ಕೊಟ್ಟಿದ್ದಾರೆ ಕನಕಪುರದೊಂದು ಪ್ರಶ್ನೆ ಆಗಿದೆ ನಿನ್ನೆ ದಿನ ಪತ್ರಿಕೆಗಳಲ್ಲಿ ನಾವು ಎಲ್ಲ ಓದಿದ್ದೇವೆ ಸಾಕಷ್ಟು ಇವತ್ತು ಈ ಭಾಗದ ಶಾಸಕರ ಮೇಲೆ ಆತಂತ್ರ ಅರವತ್ತೇಳು ಎಕರೆಯಷ್ಟು ಜಮೀನು ಇವತ್ತು ಹಲವಾರು ವರ್ಷಗಳಿಂದ ಉಳುವವನೇ ಇವತ್ತು ಜಮೀನಿನ ಒಂದು ಒಡೆಯ ಅಂತಕ್ಕಂಥದ್ದನ್ನು ಇವತ್ತು ನಮ್ಮ ಕಂಡು ಸಾಕಷ್ಟು ಇವತ್ತು ತೆಂಗನ್ನು ಹಾಕಿರ್ತಕ್ಕಂಥದ್ದು ಇರ್ಬೋದು ಈ ರೀತಿ ಸಾಕಷ್ಟು ಕೃಷಿ ಕೃಷಿ ಚಟುವಟಿಕೆಗಳು ಮಾಡಿ ಪ್ರತಿನಿತ್ಯ ಅವರ ಜೀವನವನ್ನು ಬದುಕನ್ನು ಕಟ್ಕೊಳ್ತಕ್ಕಂಥದ್ದು ಜೀವನವನ್ನು ಸಾಗಿಸ್ತಕ್ಕಂಥ ರೈತರಿಗೆ ಇವತ್ತು ಈ ಭಾಗದ ಶಾಸಕರು ಹತ್ತತ್ರ ಅರುವತ್ತೇಳು ಎಕರೆಯಷ್ಟು ಜಮೀನು ಇವತ್ತು ಅವರಿಂದ ಯಾವ ರೀತಿ ಲಪ್ತೈಸಬೇಕು ಅಂತಕ್ಕಂಥದ್ದು ಭಾಳ ಒಳಗಡೆನೇ ಒಳಸೆನ್ಸ್ ನಡೆಸಿ ಇವತ್ತು ಅದೆಲ್ಲ ಬಹಿರಂಗವಾಗಿ ಇವತ್ತೇನು ಪತ್ರಿಕೆಗಳಲ್ಲೂ ನಿನ್ನೆ ದಿನ ನಾವೆಲ್ಲರೂ ಓದಿದ್ದೇವೆ ಲೋಕಾಯುಕ್ತಕ್ಕೆ ದೂರನ್ನ ಕೂಡ ಕೊಟ್ಟಿದ್ದಾರೆ ಇವತ್ತು ರೈತರು ಹಾಗಾಗಿ ಇವತ್ತು ಈ ಭಾಗದ ರೈತರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ ಆದರೆ ಇವತ್ತು ಏನು ಮಾಡ್ತಾ ಇದ್ದಾರೆ ಈ ಭಾಗದ ತಾಲೂಕಿನ ಜನತೆಗೆ ಅಂತಕ್ಕಂಥದ್ದು ಬಹುಶಃ ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಜನ ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದು ನಾವು ಭಾವಿಸ್ಬೋದು